Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಹಾಶಿವರಾತ್ರಿ ಹಬ್ಬದ ದಿನ ಏನು ಮಾಡಲಿಲ್ಲ ಅಂದ್ರೂ ಈ ಸಣ್ಣ ಪರಿಹಾರವನ್ನು, ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳಿ. ವರ್ಷ ಪೂರ್ತಿ ನೀವು ಕೇಳಿದ್ದು, ನೀವು ಬಯಸಿದ್ದು ಪ್ರತಿಯೊಂದು ನಿಮಗೆ ಸಿಗ್ತಾ ಹೋಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ ಅಂತ ಹೇಳಬಹುದು ಸ್ನೇಹಿತರೆ. ಹಬ್ಬ ಹರಿದಿನಗಳು ಅನ್ನೋದು ನಮಗೆ ಸಂತೋಷವನ್ನು ಕೊಡುವಂಥದ್ದಾಗಬೇಕು. ದುಃಖ ಯಾವಾಗಲೂ ಇರುತ್ತೆ ಅಂತ ಅಂದ್ಕೊಳ್ತೀವಿ, ಆದರೆ ಅದನ್ನು ಹಬ್ಬಗಳಲ್ಲಿ ನಾವು ಅದನ್ನೇ ನೆನಪು ಮಾಡಿಕೊಂಡು ಮಾಡ್ಕೊಳ್ಬಾರ್ದು. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಶಿವರಾತ್ರಿಯ ದಿನ. ಈ ರೀತಿ ನಮಗೆ ಇನ್ನು ನಾವು ಬದುಕಿರುವ ಕಾಲಮಾನದಲ್ಲೂ ಕೂಡ ನಮಗೆ ಈ ರೀತಿಯ ಒಂದು ವಿಶೇಷವಾದ ದಿನ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕುಂಭಮೇಳ 144 ವರ್ಷಕ್ಕೊಮ್ಮೆ ಬಂದಿರುವಂಥದ್ದು, ಇನ್ನು ನಾಳೆಗೆ ಅದು ಮುಕ್ತಾಯವಾಗುತ್ತೆ. ಈ ರೀತಿಯ ಸಂದರ್ಭದಲ್ಲಿ ಮಹಾಶಿವರಾತ್ರಿ ಇರುವುದು ನಮ್ಮ ಪುಣ್ಯ ಫಲ. ಎಷ್ಟೋ ಲಕ್ಷಾಂತರ ಜನಗಳು ಹೋಗಿ ಪುಣ್ಯ ಸ್ನಾನ ಮಾಡ್ಕೊಂಡು ಬಂದಿರ್ತಾರೆ. ಎಲ್ರಿಗೂ ಕೂಡ ಅದಾಗೋದಿಲ್ಲ, ಎಲ್ರಿಗೂ ಸಾಧ್ಯನೂ ಇಲ್ಲ, ಎಷ್ಟೋ ಜನ ಹೋಗಿರೋದಿಲ್ಲ. ಅಂಥವರೆಲ್ಲರೂ ಕೂಡ ಮನೆಯಲ್ಲೇ ನೀವು ಈ ವಿಶೇಷವಾದ ಸ್ನಾನದ ನೀರಿಗೆ ಇದನ್ನು ಹಾಕ್ಕೊಳ್ಳಿ ಸಾಕು. ನಾವು ಆ ಪುಣ್ಯ ಸ್ಥಳಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದಷ್ಟೇ ನಮ್ಮ ಒಂದು ಜೀವಮಾನದಲ್ಲೂ ಕೂಡ ನಮಗೆ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಶಿವಾನುಗ್ರಹದಿಂದ ವರ್ಷ ಪೂರ್ತಿ ಸುಖ, ಶಾಂತಿ, ಆರೋಗ್ಯ, ಸಮೃದ್ಧಿ ಪ್ರತಿಯೊಂದು ಆ ತಂದೆ ಕೊಟ್ಟು ಕಾಪಾಡ್ತಾನೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಅಷ್ಟೇ, ಆ ತಂದೆಗೆ ನಾವು ತುಂಬ ಸರಳ ವಿಧಾನದಲ್ಲೇ ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು. ಅಭಿಷೇಕ ಪ್ರಿಯ ತಂದೆ, ಅಭಿಷೇಕವನ್ನು ನಾವು ಮಾಡಬೇಕು. ಏಕೆಂದರೆ ವಿಷವನ್ನು ಗಂಟ್ಲಲ್ಲಿ ಇಟ್ಕೊಂಡಾಗ ಆ ತಂದೆಗೆ ವಿಪರೀತವಾದ ದೇಹ ತಾಪಮಾನವಾದಾಗ ಅದನ್ನು ನಾವು ಭಕ್ತಾದರು ಎಲ್ಲರೂ ಸೇರಿ ಆ ತಂದೆಗೆ ಅಭಿಷೇಕ ಅಂದರೆ ಜಲವನ್ನು ಅಭಿಷೇಕ ಮಾಡೋದು, ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಅಭಿಷೇಕಗಳನ್ನು ಮಾಡಿದಾಗ ಆ ತಂದೆಗೆ ತುಂಬ ಶಾಂತವಾಗುತ್ತೆ. ಅದಕ್ಕೋಸ್ಕರ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಆ ಅಭಿಷೇಕವನ್ನು ಮಾಡಿಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಈ ದಿನ ನಾವು ಏನು ಮಾಡಿಕೊಂಡಿಲ್ಲ ಅಂದರೂ ಬಡವರಿಗೆ ಹಾಲು ದಾನ ಮಾಡೋದು ಬಹಳ ಒಳ್ಳೆಯದು. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಹಾಲನ್ನು ಕೊಡೋದು ಕೂಡ ತುಂಬ ಒಳ್ಳೆಯದಾಗುತ್ತೆ. ನೀವು ಮಾಡುವ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕಿ. ನೀಲಿ ಶಂಖ ಹಾಗೂ ತುಳಸಿ ಎಲೆಗಳು, ಸ್ವಲ್ಪ ಅರಿಶಿಣ ಇದ್ದರೆ ಇದನ್ನು ಹಾಕಿ. ಇಲ್ಲ ಅಂದರೆ ನಿಮಗೆ ನೀಲಿ ಶಂಖ ಸಿಗಲಿಲ್ಲ ಅಂದರೆ ತುಳಸಿ ದಳಗಳನ್ನಾದರೂ ಸ್ವಲ್ಪ ಹಾಗೂ ಅರಿಶಿಣವನ್ನು ಸ್ವಲ್ಪ ಹಾಕಿ ಸ್ನಾನ ಮಾಡ್ಕೊಳ್ಳಿ. ಇಲ್ಲ ಗಂಗಾಜಲವನ್ನು ಹಾಕಿ ಸ್ನೇಹಿತರೆ. ಮನೆಯಲ್ಲಿ ಗಂಗಾಜಲ ಸಿಗಲಿಲ್ಲ ಅಂದರೂ ಕೂಡ ನೀವು ಅರಿಶಿಣವನ್ನಾದರೂ ಸ್ವಲ್ಪ ಹಾಕಿ ಹಾಗೂ ಬಿಲ್ವಪತ್ರದ ಎಲೆಗಳನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಬಿಲ್ವಪತ್ರೆಗಳು ನಮಗೆ ಮಹಾಶಿವರಾತ್ರಿಯ ದಿನ ಅತೀತ ಶಕ್ತಿಯನ್ನು ಹೊಂದಿರೋದ್ರಿಂದ ಆ ಮರಗಳು ನಿಮ್ಮ ಮನೆಯ ಹತ್ತಿರ ಅಥವಾ ನಿಮ್ಮ ಹತ್ತಿರದಲ್ಲೇ ಆಸುಪಾಸಿನಲ್ಲೇ ಇರೋದಾದರೆ ಆ ಮರದ ಹತ್ತಿರ ಕೂಡ ನೀವು ಈ ಪರಿಹಾರವನ್ನು, ಏನೂ ಇಲ್ಲ ಸ್ನೇಹಿತರೆ, ನೀವು ಏನು ಖರ್ಚಿಲ್ಲದೆ ಆ ಮರದ ಹತ್ತಿರ ಹೋಗಿ ಕೂಡ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇಷ್ಟನ್ನು ನೀವು ಸ್ನಾನಕ್ಕೆ ಹಾಕ್ಕೊಳ್ಳಿ. ಸ್ನಾನದಲ್ಲಿ ಇಷ್ಟು ವಸ್ತುಗಳು ಇಲ್ಲ ಅಂದ್ರೂ ಯಾವುದಾದ್ರೂ ಒಂದಾದರೂ ನೀವು ಸೇರಿಸಿ ಸ್ನಾನವನ್ನು ಆ ದಿನ ಬೆಳಗ್ಗೆನೇ ಮಾಡ್ಕೊಳ್ಳಿ. ಹಾಗೂ ನಾವು ಮಹಾಶಿವನನ್ನು ಪೂಜಿಸೋದು ಎಷ್ಟು ಮುಖ್ಯವೋ ನಂದಿಯನ್ನು ಪೂಜಿಸೋದು ಕೂಡ ಅಷ್ಟೇ ಮುಖ್ಯ. ಶಿವಾಲಯಗಳಲ್ಲಿ ಹೋದಾಗ ನಿಮ್ಮ ಕೋರಿಕೆಗಳು ಈ ಒಂದು ಪ್ರತೀತಿ ಇದೆ, ನಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಆ ನಂದಿಯ ಹತ್ತಿರ ಹೋಗಿ ಕಿವಿಯಲ್ಲಿ ನಮ್ಮ ಕೋರಿಕೆಗಳು ಹೇಳಿಕೊಳ್ಳುವಂಥದ್ದು, ಶಿವಸ್ವಾಮಿಗೆ ಆ ನಂದಿ ತಲುಪಿಸುವಂಥದ್ದಾಗುತ್ತೆ. ಈ ಥರ ನಾವು ಮಾಡಿಕೊಂಡು ಕೂಡ ಬರಬಹುದು. ಹಾಗೆ ನೀವು ಮರೆಯದೆ ಸ್ನೇಹಿತರೆ, ಶಿವಾಲಯಗಳಿಗೆ ಏನಾದರೂ ಹೋದಾಗ, ನಾಳೆ ಹೋಗ್ತೀರಲ್ವ ದೇವಸ್ಥಾನಕ್ಕೆ, ಆಗ ಅಲ್ಲಿ ಬಿಲ್ವ ಪತ್ರೆಯನ್ನು ತಗೊಂಡು ಬನ್ನಿ. ಒಂದು ಸ್ವಲ್ಪನಾದರೂ ತಗೊಂಡು ಬನ್ನಿ. ತಗೊಂಡು ಬಂದುಬಿಟ್ಟಿದೆ ಅದರ ಮೇಲೆ ನೀವೇನು ಮಾಡಬೇಕು, ಅದು ಕಾಣಿಸಿದ್ರು ಅಥವಾ ಕಾಣಿಸ್ದೇ ಇದ್ದರೂ ತಲೆ ಕೆಡಿಸ್ಕೊಳ್ಬೇಡಿ. ಒಂದು ಪೆನ್ನನ್ನು ತಗೊಳ್ಳಿ. ಮುಖ್ಯವಾಗಿರುವಂಥ ನಿಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿ ಇದು ನಮ್ಗೆ ಸಿಕ್ಕಿದ್ರೆ ತುಂಬ ಖುಷಿಯಾಗಿರ್ತೀವಿ, ತುಂಬ ಹ್ಯಾಪಿಯಾಗಿರ್ತೀವಿ ಅಂತ ಅನ್ನಿಸುವಂಥ ಒಂದು 3 ಕೋರಿಕೆಗಳನ್ನು ಬರ್ಕೊಂಡಿದ್ದೆ. ಮನೆಯಲ್ಲಿ ಶಿವಸ್ವಾಮಿಯ ಫೋಟೋ ಇದ್ದರೆ ಆ ಫೋಟೋ ಪಾದದ ಮುಂದೆ, ಆ ತಂದೆಯ ಪಾದದ ಮುಂದೆ ಇಟ್ಬಿಡಿ. ಇಟ್ಬಿಟ್ಟು ಒಂದು ದಿನ ಪೂರ್ತಿ ಇರಲಿ. ಸಾಲಗಳೇನಾದರೂ ಇದ್ದರೆ, ಇಷ್ಟು ಸಾಲ ಇದೆ ತಂದೆ, ಈ ಸಾಲಗಳೆಲ್ಲ ತೀರ್ಬಿಡಬೇಕು, ಈ ಸಮಸ್ಯೆಗಳೆಲ್ಲ ಬಗೆಹರಿದು ಬಿಡಬೇಕು, ನಮ್ಮ ಆಸೆಗಳನ್ನೆಲ್ಲ ನೆರವೇರಿಸು ತಂದೆ ಅಂತ ಕೇಳ್ಕೊಳ್ಳಿ. ನಿಮ್ಮ ಕೋರಿಕೆಗಳು ಬೇಗನೆ ನೆರವೇರುತ್ತೆ ಸ್ನೇಹಿತರೆ. ಇದನ್ನು ಆಮೇಲೆ ಮಾರನೇ ದಿನ ನೀವು ತೆಗೆದುಬಿಟ್ಟು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಆ ಥರ ಏನಾದರೂ ಇಟ್ಕೊಂಡಿದ್ದೆ ಆದರೆ ಬೇಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಆಮೇಲೆ ಒಂದು ವಾರ ಆದಮೇಲೆ ಅದನ್ನು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬಹುದು. ಮತ್ತೊಂದು ಪರಿಹಾರ, ಏನು ಮಾಡದೇ ಇದ್ದರೂ ಹೆಣ್ಮಕ್ಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ನಿಜವಾಗಲೂ ಏನೇ ಸಮಸ್ಯೆಗಳಿದ್ದರೂ ಕೂಡ ಬೇಗ ತೀರೋಗುವಂಥ ಎಲ್ಲ ರೀತಿಯ ಒಂದು ತಂದೆಯ ಅನುಗ್ರಹ ಅನ್ನೋದು ಸಿಗುತ್ತೆ. ಹಸುವಿಗೆ ಕ್ಯಾರೆಟನ್ನು ತಿನ್ನಿಸಿ. ಮಹಾಶಿವರಾತ್ರಿಯ ದಿನ ಕ್ಯಾರೆಟು, ಬೀಟ್ರೋಟು ಈ ರೀತಿ ಇರುವಂಥ ತರಕಾರಿಗಳು. ಇದು ಬಿಟ್ಟು ಬೇರೆದು ತಿನ್ನಿಸಬಹುದಾ ಅಕ್ಕ ಅಂತ ನೀವು ಕೇಳಬಹುದು. ತಪ್ಪದೇ ನಿಮ್ಮ ಮನೆಯಲ್ಲಿ ಯಾವುದೇ ತರಕಾರಿ ಇದ್ದರೂ ಕೂಡ ಆ ದಿನ ತಿನ್ನಿಸಿ, ಸೊಪ್ಪನ್ನು ತಿನ್ನಿಸಿ. ಈ ಥರ ಮಾಡೋದ್ರಿಂದ ನಾವು ಏನು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಕಾರಣಾಂತರಗಳಿಂದ ನಿಮಗೆ ಆ ತಂದೆಯ ಅನುಗ್ರಹ ಪೂರ್ತಿಯಾಗಿ ಸಿಗುತ್ತೆ. ನಿಮಗೆ ಹತ್ತಿರದಲ್ಲೇ ಬಿಲ್ವ ಪತ್ರದ ಮರ ಸಿಕ್ಕಿದ್ರೆ ಸ್ನೇಹಿತರೆ, 1 ರೂಪಾಯಿ ಕಾಯಿನನ್ನು 2 ಲವಂಗ, ಮೊಗ್ಗಿರುವಂಥ ಲವಂಗಗಳನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸೀದಾ ಹೋಗಿ ಆ ಗಿಡದ ಹತ್ತಿರ ನಿಮ್ಮ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಮಗೆ ಈ ರೀತಿ ಬೇಕಾಗಿದೆ, ಈ ವರ್ಷದಲ್ಲಿ ನಾವು ಏನು ಅಂದ್ಕೊಂಡಿರ್ತೀವೋ ಆ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಬೇಕು, ನಮಗೆ ಆರೋಗ್ಯ ಸಮಸ್ಯೆಗಳಿದೆ, ಇದು ನಿವಾರಣೆ ಆಗಬೇಕು. ಈ ರೀತಿ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದರೆ ಅದನ್ನು ಹೇಳ್ಕೊಳ್ತಾ ನೀವು ಆ ಮರದ ಬುಡದಲ್ಲಿ ಹಾಕ್ಬಿಟ್ಟು ಸೀದಾ ನಿಮ್ಮ ಪಾಡಿಗೆ ನೀವು ಹಿಂತಿರುಗಿ ನೋಡದೆ ಕೂಡ ವಾಪಸ್ ಬಂದುಬಿಡಬೇಕು ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಸಂಜೆ 6 ಗಂಟೆಯ ಒಳಗಡೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ತಪ್ಪದೇ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ನಿಮಗೆ ಒಂದು ಆ ತಂದೆಯ ಅನುಗ್ರಹ ಅನ್ನೋದು ಸಿಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.